ಇವ್ರು ಎಷ್ಟು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ? ಎಷ್ಟು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ? ಎರಡುನೂರು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ. ಮಾತನಾಡೋದು ಐದುನೂರ ನಲವತ್ತ್ಮೂರು ಸ್ಪರ್ಧೆ ಮಾಡಿರೋ ಪಕ್ಷದ ಥರ. ಇವರು ಅಧಿಕಾರಕ್ಕೆ ಬರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದ್ರೆ ಅಷ್ಟು ಸ್ಪರ್ಧೆನೇ ಮಾಡ್ತಾ ಇಲ್ಲ. ಆ ಸ್ಪರ್ಧೆನೇ ಮಾಡದಿರುವಂಥ ಪಕ್ಷ ಇದು. ನಾವು ಒಂದು ಲಕ್ಷ ಕೊಡ್ತೀವಿ, ಎರಡು ಲಕ್ಷ ಕೊಡ್ತೀವಿ ಅಂತಂದರೆ ಜನರಿಗೆ ಮೋಸ ಮಾಡ್ತಾರೆ. ನೀವು ಮೊದಲು ಐದುನೂರ ನಲವತ್ತ್ಮೂರು ಸ್ಪರ್ಧೆ ಮಾಡಿ, ಆಮೇಲೆ ಇಂಥ ಆಶ್ವಾಸನೆ ಕೊಡಿ. ನೀವು ನೀವು ಅಧಿಕಾರಕ್ಕೆ ಬರದೇ ಇರುವಂಥ ಸಂದರ್ಭದಲ್ಲಿ ಆಶ್ವಾಸನೆ. ಈಗ ಡಿ ಎಮ್ ಕೆ ಅವ್ರು ಅವ್ರದ್ದೊಂದು ಅವ್ರದ್ದೊಂದು ಮ್ಯಾನಿಫೆಸ್ಟೋ ಬೇರೆ, ಟಿ ಎಮ್ ಸಿದೊಂದು ಮ್ಯಾನಿಫೆಸ್ಟೋ ಬೇರೆ, ಆಪದೊಂದು ಮ್ಯಾನಿಫೆಸ್ಟೋ ಬೇರೆ, ನಿಮ್ಮದೊಂದು ಮ್ಯಾನಿಫೆಸ್ಟೋ ಬೇರೆ. ಯಾವ ಮ್ಯಾನಿಫೆಸ್ಟೋ ಜನ ಒಪ್ಪಿಲ್ಲ. ಆದ್ದರಿಂದ ಜನರಿಗೆ ಅಪ್ಪಟ ಮೋಸ ಮಾಡ್ತಾ ಇದ್ದಾರೆ ಈ ಗ್ಯಾರಂಟಿಗಳು ಹೇಳಿ. ಯಾಕಂದರೆ ಅವ್ರು ಅಧಿಕಾರಕ್ಕೆ ಬರಲ್ಲ ಅಂತ ಗೊತ್ತಿದೆ. ಕೆಲವು ಸ್ಥಾನಗಳನ್ನು ಪಡ್ಕೊಳ್ಳುವಂಥ ಆಸೆಯಿಂದ ಈ ಕೆಲಸ ಮಾಡ್ತಾ ಇದ್ದಾರೆ. ಜನರಿಗೆ ಮೋಸ ಹೋಗಬಾರ್ದು ಅಂತ ನಾನು ಕರೆ ಕೊಡ್ತೀನಿ.
Mendu news network, ಸತ್ಯದ ಕನ್ನಡಿ.